ಸೊ ಇನ್ನೊಂದು ಲಾಸ್ಟ್ ಪ್ರಶ್ನೆ ಏನಂದರೆ ನೆನ್ನೆಯಿಂದ ತುಂಬ ಟಾಕ್ ಆಗ್ತಿದೆ ಎಲ್ಲ ಸೆಲೆಬ್ರಿಟೀಸ್ ಮಾತಾಡ್ತಾ ಇದ್ದಾರೆ ಏನಂದರೆ ಅಭಿಮಾನೋತ್ಸವ ನಡೆಯುತ್ತೆ ಪ್ರತಿಯೊಬ್ಬ ಸ್ಟಾರ್ಸ್ಗಳಿಗೂ ನೆನ್ನೆ ಆಚಾರತೃಪ್ತಿಯನ್ನು ಏನೋ ಗೊತ್ತಿಲ್ಲ ಮೂರು ಜನ ಸ್ಟಾರ್ಸು ಮೂರು ಜನ ಅಭಿಮಾನಿಗಳು ಡೆತ್ ಆಗಿದ್ದಾರೆ ಒಂದು ಇದು ಮಾಡೋಕ್ಕೋಗಿ ಆ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ಸೊ ಅಭಿಮಾನಸಿ ಅದಕ್ಕೆ ಹೇಳೋದು ಅಭಿಮಾನಿಗಳು ದೇವರುಗಳು ಅಂತ ಯಾಕೆ ಅಣ್ಣವ್ರು ಕರೆದ್ರು ಒಂದು ಅವ್ರ ಪ್ರೀತಿಗೆ ನಾವು ಅವ್ರ ಅಭಿಮಾನಕ್ಕೆ ನಾವು ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ ಸೊ ಅಭಿಮಾನ ಅಂತ ಹೇಳಿ ನೋಡಿ ಪ್ರಾಣನೇ ಕೊಟ್ಬಿಡ್ತಾರೆ ಸೊ ಅದ ಅಭಿಮಾನ ಎಲ್ಲ ಅಭಿಮಾನಕ್ಕೆ ನಾವು ಚಿರಋಣಿ ಯಾವಾಗಲೂ ಬಟ್ ಎಲ್ಲಾರ ಅಭಿಮಾನಿಗಳಲ್ಲೂ ನಾನು ಕೇಳ್ಕೊಳ್ಳೋದೇನೆಂದರೆ ದಯವಿಟ್ಟು ತಮ್ಮ ಜೀವ ಯಾವುದೇ ಕಾರಣಕ್ಕೂ ಕಳ್ಕೊಳ್ಬೇಡಿ ಯಾಕಂದರೆ ನೀವೇನು ನಮ್ಮ ಮೇಲೆ ಅಭಿಮಾನ ತೋರಿಸ್ತೀರ ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ತಂದೆ ತಾಯಿ ನಿಮ್ಮನ್ನು ಸಾಕಿರ್ತಾರೆ ಬೆಳೆಸಿರ್ತಾರೆ ಎತ್ತು ಹೊತ್ತು ಮಾಡಿರ್ತಾರೆ ಅವರು ನೋವನ್ನು ನಾವು ಏನೇ ಮಾಡಿದ್ರೂ ಸಹ ನಾವು ಸಾಂತ್ವನ ಹೇಳ್ಬೋದೇ ಹೊರ್ತು ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳ್ಬೋದೇ ಇರ್ತು ಜೊತೆಲಿರ್ಬೋದೇ ಹೊರತು ಬಟ್ ಆ ಮಕ್ಕಳ ಪ್ರೀತಿನ ಖಂಡಿತವಾಗ್ಲು ನಾವು ತುಂಬೋದಕ್ಕೆ ಸಾಧ್ಯ ಇಲ್ಲ ಸೊ ಹಾಗಾಗಿ ಎಲ್ಲ ಅಭಿಮಾನಿಗಳಲ್ಲೂ ಕೈ ಮುಗಿದು ಕೇಳ್ಕೊಳ್ತೀನಿ ದಯವಿಟ್ಟು ತಮ್ಮ ಪ್ರಾಣಕ್ಕೆ ಹಾನಿ ಮಾಡ್ಕೊಳ್ಬೇಡಿ ಯಾಕಂದರೆ ತುಂಬ ದುಃಖ ನಮಗೂ ಆಗುತ್ತೆ ಸೊ ಹಾಗಾಗಿ ನೆಕ್ಸ್ಟ್ ಏನಾದರೂ ಮಾಡಬೇಕಾದ್ರೆ ದಯವಿಟ್ಟು ಎಚ್ಚರಿಕೆ ಇರಲಿ ಜೀವನ ಅಪಾಯ ಕೊಟ್ಕೊಳ್ಬೇಡಿ ಅಂದರೆ ನಾವು ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಬೈಕಲ್ಲಿ ಚೇಸ್ ಮಾಡೋದಿರ್ಬೋದು ಈ ರೀತಿ ಕಟೌಟ್ಗಳಾಗಬೇಕಾದ್ರೆ ದಯವಿಟ್ಟು ಹುಷಾರಾಗಿ ನೋಡ್ಕೊಳ್ಳಿ ಮೇಲೆಗಡೆ ಹೈಟೆನ್ಷನ್ನು ಇರ್ತವೆ ಆಮೇಲೆ ನೋಡೋ ಹುಚ್ಚಲ್ಲಿ ಸಿಮೆಂಟ್ನ ಸುರ್ಕೊಳ್ಳೋದು ದಯವಿಟ್ಟು ಅದೆಲ್ಲ ಮಾಡಬೇಡಿ ಯಾಕಂದರೆ ತುಂಬ ನೋವಾಗುತ್ತೆ ನಿಮಗೊಬ್ಬರಿಗೆ ನೀವು ಪ್ರಾಣ ಕಳ್ಕೊಂಡು ನೀವು ಏನು ಆ ಥರ ಒಂದು ಮಾಡ್ಕೋತೀರ ಸೊ ನಿಮ್ಮ ತಂದೆ ತಾಯಿಗಿರ್ಬೋದು ನಮಗಿರ್ಬೋದು ನಿಮ್ಮ ಅಕ್ಕ ತಗ್ಗಿದಿರ್ಬೋದು ಸ್ನೇಹಿತರಿಗಿರ್ಬೋದು ಅದನ್ನ ನಾವು ಯಾವತ್ತೂ ಆ ದುಃಖನ ನಾವು ಇದು ಮಾಡೋದಕ್ಕಾಗಲ್ಲ ಸೊ ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಲ್ಲೂ ಕೇಳ್ಕೊಳ್ತೀನಿ ಈ ಥರ ಒಂದು ಇದು ಮಾಡ್ಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಇರಿ ಅಂತ ಥ್ಯಾಂಕ್ಸ್ ಯು